ಇದರ ವೈಜ್ಞಾನಿಕ ಹೆಸರು ಮೈಮೋಸಾ ಪುಡಿಕಾ. ಇಲ್ಲಿ ಪುಡಿಕಾ ಇದು ಲ್ಯಾಟಿನ್ ಹೆಸರು, ಇದರರ್ಥ ನಾಚಿಕೆ. ಸಂಸ್ಕೃತದಲ್ಲಿ ನಮಸ್ಕಾರೆ, ಲಜ್ಜಾವತಿ, ಲಜ್ಜಾಲು, ಸಮಾಂಗ ಹೀಗೆ ಇನ್ನೂ ಹಲವಾರು ಹೆಸರುಗಳನ್ನು ಹೊಂದಿದೆ. ಕನ್ನಡದಲ್ಲಿ ಮುಟ್ಟಿದರೆ ಮುನಿ, ಮುಟ್ಟಲು ಮುದುರು, ಮುಚ್ಚುಮುರಿ, ನಾಚಿಕೆ ಗಿಡ, ಲಜ್ಜಾವತಿ ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ touch me not plant ಅಂತ ಕರೀತಾರೆ. ಈ ಸಸ್ಯದ ಎಲ್ಲಾ ಭಾಗಗಳು ಅಂದ್ರೆ ಎಲೆ ಆಗಿರ್ಬೋದು, ಕಾಂಡ ಆಗಿರ್ಬೋದು, ಬೇರು, ಇವೆಲ್ಲ ಏನಂತಂದ್ರೆ ಅದ್ಭುತವಾದ ಔಷಧೀಯ ಗುಣಗಳನ್ನು ಹೊಂದಿವೆ. ನಿಮಗೆ ಗೊತ್ತಾ, ಪೈಲ್ಸ್ ಚಿಕಿತ್ಸೆಗೆ ಬಳಸುವ ಪೈಲೆಕ್ಸ್ ಮಾತ್ರೆಗಳ ತಯಾರಿಕೆಯಲ್ಲಿ ಈ ಸಸ್ಯ ಬಳಸಲಾಗುತ್ತದೆ. ಇನ್ನು ಇದರ ಎಲೆಗಳ ಕಷಾಯ ಮಾಡಿ ಕುಡಿಯುತ್ತಾ ಬಂದ್ರೆ, ಅಂದ್ರೆ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನ ಕುಡಿಯುತ್ತಾ ಬಂದ್ರೆ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಮತ್ತು ಪೈಲ್ಸ್ ಅಂದ್ರೆ ಮೂಲವ್ಯಾಧಿ ಈ ಸಮಸ್ಯೆಗಳು ಗುಣವಾಗುತ್ತವೆ, ಹಿಮರಾಯ್ಡ್ಸ್ ಗುಣವಾಗುತ್ತದೆ. ಇದರ ಎಲೆಗಳ ಕಷಾಯ ಕುಡಿಯುತ್ತಾ ಬಂದ್ರೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಕಡಿಮೆ ಆಗಲು ಇದು ಸಹಾಯ ಆಗುತ್ತೆ. ಇದು ಕಿಡ್ನಿ ಸ್ಟೋನ್ಸ್, ಮೂತ್ರಕೋಶದ ಕಲ್ಲುಗಳ ನಿವಾರಣೆಯಲ್ಲಿ ಕೂಡ ಅತ್ಯುತ್ತಮ ರಾಮಬಾಣ. ಈ ಕಿಡ್ನಿ ಸ್ಟೋನ್ ಸಮಸ್ಯೆಯಲ್ಲಿ ಬಳಸ್ತಕ್ಕಂಥ ಸಿಸ್ಟೋನ್ ಔಷಧಿ ಏನಿದೆಯಲ್ಲ, ಈ ಔಷಧಿ ತಯಾರಿಕೆಯಲ್ಲಿ ಕೂಡ ಈ ಮುಟ್ಟಿದರೆ ಮುನಿ ಸಸ್ಯ ಬಳಸಲಾಗುತ್ತೆ. ಇನ್ನು ಮುಟ್ಟಿನ ತೊಂದರೆ ಇದ್ದಾಗ ರಕ್ತಸ್ರಾವ ತಡೆಯುವ ಮಾತ್ರೆಗಳು ಸ್ಟಿಪ್ಲಾನ್ ಏನಿದೆಯಲ್ಲ, ಇದರಲ್ಲಿ ಕೂಡ ಮುಟ್ಟಿದರೆ ಮುನಿ ಸಸ್ಯ ಬಳಸಲಾಗುತ್ತೆ. ನಾವು ಈ ಸಸ್ಯದ ಬೇರನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ದಿನಕ್ಕೆ ಅರ್ಧದಿಂದ ಒಂದು ಚಮಚ ಮೊಸರಿನಲ್ಲಿ ಕಲಸಿ ಸೇವಿಸುತ್ತಾ ಬಂದ್ರೆ ಮುಟ್ಟಿನ ಸಮಯದಲ್ಲಿ ಆಗ್ತಕ್ಕಂಥ ನೋವು ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ. ಅತಿಯಾದ ರಕ್ತಸ್ರಾವ ಕೂಡ ಕಡಿಮೆ ಆಗುತ್ತೆ. ಈ ಸಸ್ಯ ಆಂಟಿ ಬ್ಯಾಕ್ಟೀರಿಯಲ್ ಗುಣ ಹೊಂದಿರೋದ್ರಿಂದ ನಮ್ಮ ಮೊಡವೆಗಳ ಮೇಲೆ ಇದರ ಎಲೆಯ ರಸ ತೆಗೆದು ಹಚ್ಚಿದ್ರೆ ಮೊಡವೆಗಳು ಕಡಿಮೆ ಆಗುತ್ತವೆ. ಎಲೆಗಳನ್ನು ಪೇಸ್ಟ್ ಮಾಡಿ ಟಾನ್ಸಿಲ್ಸ್ಗಳ ಮೇಲೆ ಹಚ್ಚಿದ್ರೆ ಟಾನ್ಸಿಲ್ಸ್ ಬಾವು ಕಡಿಮೆ ಆಗುತ್ತೆ. ಇನ್ನು ಸಾಂಪ್ರದಾಯಿಕವಾಗಿ ಈ ಸಸ್ಯದ ಬೇರಿನ ಪೇಸ್ಟ್ ಮಾಡಿ ಚೇಳು ಕಡಿದ ಜಾಗಕ್ಕೆ ಹಚ್ಚುತ್ತಾರೆ. ಇದರಿಂದ ಉರಿ ಶಮನವಾಗುತ್ತೆ. ಅಷ್ಟೇ ಅಲ್ಲ, ಸ್ಮಾಲ್ ಪಾಕ್ಸ್, ಜ್ವರ, ಅಲ್ಸರ್, ಕಾಮಾಲೆ ಆಗಿರ್ಬೋದು, ಆಮೇಲೆ ಅಸ್ತಮ, ಈ ಎಲ್ಲಾ ಸಮಸ್ಯೆಗಳ ನಿವಾರಣೆಗೆ ಈ ಸಸ್ಯ ಬಳಸಲಾಗುತ್ತದೆ. ಆದರೆ ಗರ್ಭಿಣಿಯರು ಇದನ್ನು ಯಾವ ಕಾರಣಕ್ಕೂ ಸೇವಿಸಬಾರದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.